ಬಹುತೇಕವಾಗಿ ಸರ್ಕಾರಿ ಶಾಲೆ ಶಿಕ್ಷಕರು ಸುಮಾರು ವರ್ಷಗಳ ಕಾಲ ಉತ್ತಮ ಸೇವೆಯನ್ನ ಮಾಡಿ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರ ಮೆಚ್ಚುಗೆಯನ್ನ ಪಡ್ಕೊಂಡು ಒಂದು ವೇಳೆ ಬೇರೆ ಕಡೆಗೆ ವರ್ಗಾವಣೆ ಆದ್ರೆ ಶಾಲಾ ಮಕ್ಕಳು ಹಾಗೂ ಗ್ರಾಮಸ್ಥರು ಅವರನ್ನ ಗುರುತಿಸಿ ಸನ್ಮಾನಿಸಿ ಬೀಳ್ಕೊಡೋದನ್ನ ನೋಡಿದೀವಿ. ಆದ್ರೆ ಕರ್ನಾಟಕ ಸಾರಿಗೆ ಇಲಾಖೆ ಬಸ್ಸಿನ ಚಾಲಕನೊಬ್ಬ ಉತ್ತಮ ಸೇವೆಯನ್ನ ನೀಡಿ ಬೇರೆ ಕಡೆ ವರ್ಗಾವಣೆಗೊಂಡ ಸುದ್ದಿ ತಿಳಿದು ಇಡೀ ಗ್ರಾಮವೇ ಇವರನ್ನ ಗ್ರಾಮಕ್ಕೆ ಕರೆಸಿ ಗೌರವ ಸನ್ಮಾನ ಮಾಡುತ್ತಿರುವುದು ನೋಡುಗರಿಗೆ ಅಚ್ಚರಿಯನ್ನ ಮೂಡಿಸಿದೆ. ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಯಾವೊಬ್ಬ ಸರ್ಕಾರಿ ನೌಕರ ತನ್ನ ಕರ್ತವ್ಯಕ್ಕೆ ಲೋಪ ಮಾಡದೆ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನ ನೀಡಿ ನೀಡಿದರೆ ಹಳ್ಳಿಗಾಡಿನ ಜನ ಎಂತಹ ಮನ್ನಣೆ ಗೌರವ ಕೊಡ್ತಾರೆ ಅನ್ನೋದಕ್ಕೆ ಚಳ್ಳಕೆರೆ ತಾಲೂಕಿನ ಪಿ ಓಬನಹಳ್ಳಿ ಗ್ರಾಮಸ್ಥರು ಸಾಕ್ಷಿಯಾಗಿದ್ದಾರೆ. ಶಾಂತವೀರಯ್ಯ ಮಾರ್ಗ ಸಂಖ್ಯೆ ಹದಿನಾಲ್ಕು ಪರಶುರಾಮಪುರ ಚಳ್ಳಕೆರೆ ಮಾರ್ಗದ ಬಸ್ ಚಾಲಕರಾಗಿ ಮೂರು ವರ್ಷ ಉತ್ತಮ ಸೇವೆಯೊಂದಿಗೆ ಜನಮನ್ನಣೆ ಗಳಿಸಿದ ಇವರು ಈಗ ಸ್ವಂತ ಜಿಲ್ಲೆಯಾದ ಕೊಪ್ಪಳ ಜಿಲ್ಲೆಗೆ ವರ್ಗಾವಣೆಗೊಂಡಿದ್ದಾರೆ. ಇವರ ವರ್ಗಾವಣೆ ವಿಷಯ ಕೇಳಿದ ಕೂಡಲೇ ಈ ಭಾಗದ ಜನರು ತುಂಬಾ ಸಂತೋಷದಿಂದ ಹಾಗೂ ನೋವಿನಿಂದ ಬೀಳ್ಕೊಟ್ಟು ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಆಯಸ್ಸು ಕೊಡಲಿ ಎಂದು ಹಾರೈಸಿದ್ದಾರೆ. ಇನ್ನು ಅಖಂಡ ಕರ್ನಾಟಕ ರೈತ ಸಂಘ ಗ್ರಾಮ ಘಟಕದ ಅಧ್ಯಕ್ಷರಾದ ಹಾಲ ರಾಮೇಶ್ವರ, ಮಹೇಶ್ ಪೋತರಾಜ, ಪಿ ಓಬನಹಳ್ಳಿ ಸಮಸ್ತ ಗ್ರಾಮಸ್ಥರು ಶುಭ ಕೋರಿದ್ದಾರೆ. ವರದಿ ಮಂಜುನಾಥ್, ಪರಶುರಾಮಪುರ.